ಸ್ವಾಮಿ ವಿವೇಕಾನಂದರು ಒಂದು ದಿನ, ಅಂದರೆ ಪರಿವ್ರಾಜಕ ದಿನಗಳಲ್ಲಿ, ಪರಿವ್ರಾಜಕ ಅಂತಂದರೆ ಸನ್ಯಾಸಿಯೊಬ್ಬ ಎಲ್ಲವನ್ನು ತೊರೆದು ಏಕಾಂಗಿಯಾಗಿ ಯಾವುದೇ ರೀತಿಯಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳದೆ ಊರಿಂದ ಊರಿಗೆ ಅಲಿತಾ ತನ್ನ ಸಾಧನೆಗಳನ್ನು ಮಾಡಿಕೊಳ್ಳುವಂಥ ಸ್ಥಿತಿ, ಸಾಧನೆಯನ್ನು ಮಾಡಿಕೊಳ್ತಾ ಜನರಿಗೆ ಏನಾದ್ರು ಬೋಧನೆ ಮಾಡ್ತಾ ಓಡಾಡೋದಕ್ಕೆ ಪರಿವ್ರಾಜಕ ಅಂತ ಹೇಳೋದು. ಸ್ವಾಮಿ ವಿವೇಕಾನಂದರು ಹಾಗೆ ಸಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಇದ್ದರು, ಹಿಮಾಲಯದಲ್ಲಿ. ಆವಾಗವಾಗ ಅಲ್ಲಿ ಹೋಗಿ ಭಿಕ್ಷೆಯನ್ನು ಎತ್ತಾ ಇದ್ದರು. ಭಿಕ್ಷೆಯನ್ನು ಕೊಡ್ತಾ ಇದ್ದಂಥವ್ರು ಪಾಪ ಅವರೇ ಭಾಳ ತುಂಬ ಬಡವರು, ಅದರಲ್ಲೇ ಸ್ವಲ್ಪ ಒಂದು ಕೊಡ್ತಿದ್ರು. ಅದು ನೋಡಿ ಒಂದು ಸರಿ ವಿವೇಕಾನಂದರಿಗೆ ಒಂದು ಜಿಗುಪ್ಸೆ ಭಾವನೆ ಬಂತು. ಏನಿದೆಲ್ಲ, ಇವರೆಲ್ಲ ಅವರೇ ಕಷ್ಟಪಡ್ತಾ ಇದ್ದಾರೆ, ಅದನ್ನು ಅದರಿಂದ ನಾನು ನನ್ನ ದೇಹ ಅವರಿಗೆ ತೊಂದರೆ ಕೊಟ್ಟು ನಾನು ನನಗೆ ಸ್ವಲ್ಪ ಕೊಡ್ತಾ ಇದ್ದಾರೆ, ತೊಂದರೆ ಪಟ್ಕೊಂಡು ಅದನ್ನು ತಿಳ್ಕೊಂಡು ನಾನು ಬದುಕ್ತಾ ಇದ್ದೀನಿ, ಈ ಬದುಕಿಗೆ ಏನು ಅರ್ಥ ಇದೆ ಅಂತ ಹೇಳಿದರು. ಎಲ್ಲಿ ಭಿಕ್ಷೆ ಬೇಕು ಹೋಗಬಾರ್ದು ಅಂತ ನಿರ್ಧಾರ ಮಾಡಿ ಎರಡು ದಿನ ಉಪವಾಸ ಇದ್ದರು. ಅಲ್ಲೇ ಹರಿದಂಥ ನದಿಯ ನೀರನ್ನು ಕುಡಿದು ತಮ್ಮ ತೃಷೆಯನ್ನು ಹಿಂಗಿಸ್ಕೊಳ್ತಾ ಇದ್ದರು. ಮತ್ತು ಧ್ಯಾನವನ್ನು ಮಾಡ್ತಾಯಿದ್ರು. ಒಂದು ಸಾರಿ ಧ್ಯಾನಕ್ಕೆ ಕುಳಿತುಕೊಳ್ತಾ ಇದ್ದಾರೆ. ಅಷ್ಟೊತ್ತಿಗೆ ದೂರದ ಒಂದು ಹುಲಿ ಬಂದು ಬರ್ತಾ ಇರೋದನ್ನು ಅವರು ಗಮನಿಸಿದರು. ಅವ್ರಿಗೆ ಅನಿಸ್ತು, ಒಳ್ಳೆಯದಾಯಿತು, ನನ್ನ ಇಚ್ಛೆ ಈಡೇರುತ್ತೆ ಅಂತಂದರೆ ಈ ದೇಹ ಹೋಗಿಬಿಡಲಿ, ಹಸಿದು ಬರ್ತಾ ಇರ್ತಕ್ಕಂಥ ಹುಲಿ ಹುಲಿಯ ಹಸಿವಾದರೂ ನೀಗಿಕೊಳ್ಳಿ ಅಂಥೇಳಿ ಸುಮ್ಮನೆ ಕೂತ್ಕೊಂಡ್ರು. ಧ್ಯಾನಕ್ಕೆ ಕೂತ್ಕೊಂಡಾಗ ಆ ಹುಲಿ ಬಂತು, ಹತ್ತಿರ ಬಂದು ನೋಡಿ ಕೂಡ ವಾಪಸ್ ಹೋಯಿತು. ಆವಾಗ ವಿವೇಕಾನಂದರು ಭಾವಿಸ್ಕೊಂಡ್ರಂತೆ, ಹುಲಿನೇ ಬಂದು ಹಸಿದಿದ್ರೂ ಕೂಡ ನನ್ನನ್ನು ಏನು ಮಾಡದೆ ಹೋಗುತ್ತೆ ಅಂತಂದರೆ ನನ್ನಿಂದ ಏನೋ ಭಗವಂತನ ಕಾರ್ಯ ಆಗೋದ್ರಲ್ಲಿದೆ, ಭಗವಂತ ನನ್ನನ್ನು ಪ್ರತಿ ಕ್ಷಣದಲ್ಲೂ ರಕ್ಷಣೆ ಮಾಡ್ತಾ ಇದ್ದಾನೆ ಅಂತ ಹಾಗೆ ಭಾವಿಸಿಕೊಂಡು ಅವರು ಮಹಾಕಾರ್ಯವನ್ನು ನನ್ನ ಮುಂದಿದೆ ಅನ್ನೋದನ್ನು ಮನಗಂಡರು ಅಂತ. ಹೊರಗಿನ ಈ ಘಟನೆಯನ್ನು ನಾವು ಹಾಗೆ ಭಾವಿಸಿದಾಗ ಎಲ್ಲೋ ಕೆಲವೊಂದು ಸಾರಿ ನಾವು ನಮಗೂ ಅಪಾಯ ಸಂದರ್ಭ ಬಂದಾಗ ಹೇಗೂ ಬದುಕೊಂಡಿದ್ದೀವಿ ಅಂತ ನಾವೇನು ಅನ್ಕೋತೀವಿ ಅಂತಂದರೆ, ಏನು ಕಾಕತಾಳೀಯ ಅಂತ ಅನ್ಬೋದು. ದೇವರ ನಂಬಿಕೆ ಇರಲಿರ್ತಕ್ಕಂಥ ವ್ಯಕ್ತಿಗಳು, ಈ ತುಂಬ ಜನ ವಿಚಿತ್ರ ವಿಚಿತ್ರ ವ್ಯಕ್ತಿಗಳು ಜನ ಇದ್ದಾರೆ, ಕಾಕತಾಳೀಯ, ಅದಕ್ಕೆ ಯಾಕೆ ನಾವು ಅಷ್ಟೊಂದು ಅರ್ಥ ಕೊಡಬೇಕು ಅನ್ಸ್ಬೋದು. ಆದರೆ ಮಹಾತ್ಮ ಏನು ಕಾಣ್ತಾರೆ ಅಂತಂದರೆ, ಪ್ರತಿಯೊಂದು ಅವರ ಜೀವನದ ಘಟನೆ ಹಿಂದೆ ಭಗವತ್ ಕೃಪೆಯನ್ನು ಭಾವಿಸ್ತಾರೆ. ಪ್ರತಿಯೊಬ್ಬ ಭಕ್ತರು ಭಗವತ್ ಕೃಪೆಯನ್ನೇ ಭಾವಿಸ್ತಾರೆ. ಭಗವಂತನ ಕೃಪೆಯಿಂದ ಆಯಿತು, ಭಗವಂತನ ಕೃಪೆಯಿಂದ ಆಯಿತು, ಏನೇ ಒಳಿತಾದರೂ ಕೂಡ ಅದು ಭಗವಂತನ ಕೃಪೆಯಿಂದ ಆಯಿತು ಅಂತ. ಮತ್ತೇನಾದರೂ ಕಷ್ಟಕ್ಕೀಡಾಯಿತು ಅಂದರೆ ಅವ್ರು ಭಾವಿಸ್ತಾರೆ ಭಗವಂತ ಎಲ್ಲ ಸರಿಪಡಿಸ್ತಾನೆ ಸರಿಪಡಿಸ್ತಾನೆ ಅಂತ.
ಈ ಭಗವತ್ ಕೃಪೆಯನ್ನು ಭಾವಿಸುವುದು ಮತ್ತು ಆ ಹೊರಗಡೆ ಏನಾದರೂ ಆದರೆ ಭಗವಂತ ಸರಿಪಡಿಸ್ತಾನೆ ಅಂತಕ್ಕಂಥ ವಿಶ್ವಾಸ, ಇವು ದೃಢವಾಗ್ತಾ ಆಗ್ತಾ ಬಂದಂತೆ ವ್ಯಕ್ತಿ ಸಮಾಧಾನದಿಂದಿರ್ತಾನೆ, ಶಾಂತನಾಗಿರ್ತಾನೆ. ಯಾಕೆಂದರೆ ಭಗವಂತ ಎಲ್ಲವನ್ನು ನೋಡ್ಕೊಳ್ತಾ ಇದ್ದಾನೆ ಅಂತಕ್ಕಂಥ ಭಾವನೆ ಇರ್ತದೆ. ಎಲ್ಲ ಭಾವನೆಗಳನ್ನು ನಾವು ಎಲ್ಲ ದಾಸರ, ಶರಣರ, ಭಗವದ್ಭಕ್ತರ ಜೀವನ, ಸಂತರ ಜೀವನಗಳಲ್ಲಿ ಇದನ್ನೇ ಕಾಣ್ತೇವೆ. ಅದನ್ನೇ ನಾವು ಮೈಗೂಡಿಸ್ಕೊಳ್ಬೇಕು. ಇವತ್ತು ಎಂಥ ವೈಜ್ಞಾನಿಕ ಯುಗದಲ್ಲಿ ನಾವಿದ್ದೇವೆ, ನಮಗೇನಾದರೂ ಅವಶ್ಯಕತೆ ಇಲ್ಲ ಅನ್ನುವಂತೆ ಇಲ್ಲ. ಯಾಕಂದರೆ ಇವತ್ತಂತೂ ಭಗವಂತನ ಕೃಪೆ ಇಲ್ಲ ಅಂತಂದರೆ ರಸ್ತೆಯಲ್ಲಿ ಹೋಗುವಾಗ ಬದುಕುವುದೇ ಕಷ್ಟ ಅನ್ನೋಷ್ಟು ಮಟ್ಟಿಗೆ ಇವತ್ತಿನ ಜ ಹೊರಗಿನ ಘಟನೆಗಳನ್ನು ನೋಡಿದಾಗ ಗೊತ್ತಾಗುತ್ತೆ. ಆದ್ದರಿಂದ ಭಗವದ್ ಕೃಪೆಯನ್ನು ನಮ್ಮ ಜೀವನದಲ್ಲಿ ಒಳ್ಳೆಯದಾದಾಗ ಭಾವಿಸೋಣ. ಏನಾದರೂ ತೊಂದರೆ ಆದರೆ ಭಗವಂತ ಸರಿಪಡಿಸ್ತಾನೆ ಅಂತ ವಿಶ್ವಾಸವನ್ನು ತಾಳೋಣ. ಭಗವತ್ ಕೃಪೆ ಮತ್ತು ಭಗವಂತನಲ್ಲಿ ವಿಶ್ವಾಸ ನಮ್ಮ ಜೀವನದಲ್ಲಿ ತುಂಬಿಕೊಂಡಿದ್ದರೆ ಶಾಂತಿ ನೆಮ್ಮದಿಗಳಿಂದ ಬದುಕು ಸಾಗತ್ತೆ.